ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಹನ್ನೆರಡನೇ ಸಂಧಿ ನಾಡಿ ಪ್ರಕರಣ ಸಂಧಿಯಲ್ಲಿ ರಸಪ್ರಶ್ನೆ ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ, ರಥೋತ್ಸವ ಕಾರ್ಯಕ್ರಮಕ್ಕೆ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ. ತಮ್ಮ ಹೆಸರನ್ನು ಹೇಳಿ.
ಆರ್ ಕಮಲಾ ಎಸ್ ಮಾಧವರಾವ್.
ಏನೋ ಸ್ವಲ್ಪ ಜೋರಾಗಿ ಬರಬೇಕು.
R Kamala S Madhavarao.
R Kamala S Madhavarao.
Madhavarao.
Okay, ಈಗ ನಾನು ನಿಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
Okay,
ಹ್ಞೂ ಮಾಡಲಾ?
ಮಾಡಿ ಹಾಂ.
ಮೊದಲನೇ ಪ್ರಶ್ನೆ ತಮಗೆ,
ಹ್ಞೂ.
ಹಿಂಕಾರ ರೂಪದಿಂದ ಹಿಂಕಾರ ರೂಪದಿಂದ ಇದ್ದು ಪರಮಾತ್ಮನು ಪಿತೃಗಳನ್ನು ಯಾವ ಸಮಯದಲ್ಲಿ ಕಾಪಾಡುತ್ತಾನೆ?
ಹಿಂಕಾರ ರೂಪದಿಂದ ಹರಿಯು ಹಗಲಿನಲ್ಲಿ ಪಿತೃದೇವತೆಗಳನ್ನು ಹಗಲಿನಲ್ಲಿ ಕಾಪಾಡುತ್ತಾನೆ.
ಹಾ ಹ್ಮ್ ಹಗಲಿನಲ್ಲಿ.
ಹಗಲಿನಲ್ಲಿ
ಸರಿಯಾದ ಉತ್ತರ. ಹಿಂಕಾರ ರೂಪದಿಂದ ಇದ್ದು ಪರಮಾತ್ಮನು ಪಿತೃಗಳನ್ನು ಹಗಲಿನ ಸಮಯದಲ್ಲಿ ಕಾಪಾಡುತ್ತಾನೆ.
ಹಗಲಿನಲ್ಲಿ ಕಾಪಾಡು ಕಾಪಾಡುತ್ತಾನೆ. ಓಕೆ.
ಇನ್ನ ಎರಡನೇ ಪ್ರಶ್ನೆ ತಮಗೆ, ಚಳಿವೆಟ್ಟಳಿಯ ಚಳಿವೆಟ್ಟಳಿಯ ಶಬ್ದದ ಅರ್ಥವನ್ನ ವಿವರಿಸಿ.
ಹ್ಞೂ ಹ್ಞೂ ಚಳಿ ಬಿಟ್ಟಳಿ ಅಂದರೆ ಪರ್ವತ ಅಳಿಯನಾದಂಥ ರುದ್ರದೇವರು.
ಹಾ ಹ್ಮ್ ಅದು ಸ್ವಲ್ಪ ಬಿಡಿಸಿ ಹೇಳಿ.
ಪರ್ವತ ಚಳಿ ಬಿಟ್ಟಳಿ ಅಂದರೆ ಪರ್ವತ ಚಳಿಯ ಹಿಮಾಚಲಕ್ಕೆ ಅಳಿಯನಾದಂಥ ಹಿಮದ ಬೆಟ್ಟ, ಹಿಮದ ಬೆಟ್ಟಕ್ಕೆ ಅಳಿಯನಾದಂಥ ಮಹಾರುದ್ರದೇವರು.
ಚಳಿಬೆಟ್ಟ. ಹಾ, ಚಳಿಬೆಟ್ಟ ಹಿಮಾಚಲ. ಎಂಥ ಎಂಥ ಬೆಟ್ಟ ಅಂತ ಹೇಗೆ? ಎಂಥ ಬೆಟ್ಟ? ಹಾ, ಹಿಮದ ಬೆಟ್ಟ. ಸ ಹಾ, ಸರಿಯಾದ ಉತ್ತರ. ನಂದಿ ವಾಹನ ಪಿನಾಕ ಧನು ಗಜ ಗಜ ಚರ್ಮಾಂಬರ ಕಂಧು ಕಂದರ. ನಂದಿ ವಾಹನ ಪಿನಾಕ ಧನು ಗಜ ಗಜ ಚರ್ಮಾಂಬರ ಕಂದು ಕಂಧರ. ಹಾಲಾಹಲ ಕಂಠ ಉರಗಭೂಷಣ ಇನ ಶಶಾಂಕ ಅಗ್ನಿನಯನ ಮಹರುದ್ರದೇವಾ ಕೈಲಾಸವಾಸ ಸುರಗಂಗಾಧರ ಅಂಬಾರಮಣ ಮನೋನಿಯಾಮಕ ಪಾರ್ವತಿ ರಮಣ ಮನೋನಿಯಾಮಕ ಪಾರ್ವತಿ ರಮಣ ಭಾಗೀರಥಿಧರ ಪಂಪಾನಿಲಯ ಮಹರುದ್ರದೇವಾ ಕೈಲಾಸವಾಸ ಸುರಗಂಗಾಧರ ಅಂಬಾರಮಣ. ನೀವು ಎಲ್ಲಿಂದ ಬಂದಿದ್ದೀರಾ?
J P Nagar first ಫೇಸಿಂದ.
J P ನಗರದಿಂದ.
ಹ್ಞೂ.
ಏನು ಮಾಡ್ಕೊಂಡಿದ್ದೀರಮ್ಮ ತಾವು?
ನಾನು retired teacher Teacher.
Retired teacher. Okay okay. ಹ್ಞೂ ಹಾಂ, ಈಗ ತಮ್ಮ ಹವ್ಯಾಸ ಏನು?
ನಾವು ಬಳ್ಳಾರಿನಲ್ಲಿ ಕೆಲಸ ಮಾಡ್ತಿದ್ದೆ. ಈಗ ಹರಿಕಥಾಂಸಾರ ಪಾರಾಯಣ ಪರೀಕ್ಷೆಗಳನ್ನ ಮಾಡಿದ್ದೀನಿ. ಈಗ ತುಳಸಿ ಬಗ್ಗೆ ಒಂದು ಪ್ರಾಜೆಕ್ಟ್
ಪರೀಕ್ಷೆಗಳನ್ನು ಮಾಡಿದ್ದೀರಾ?
ಜೋರಾಗಿ ಹೇಳು.
ಬರೀತಾ ಇದ್ದೀನಿ.
ತುಳಸಿ ಬಗ್ಗೆ ಪ್ರಾಜೆಕ್ಟು.
ಶ್ರೀ ಮಹಾ ಶ್ರೀ ಮಹಾ ತುಳಸಿ ಬಗ್ಗೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಹಾಂ ಹಾಂ.
ಇನ್ನು ಪಂಚಕರ್ಣಿ ಆಟ ಆಡೋದು, ಮತ್ತು ಆಡ್ತೀನಿ, ದೇವ್ರ ನಾಮಗಳನ್ನ ಹಾಡೋದು, ಭಜನೆಗೆ ಹೋಗೋದು, ಇದು ನನ್ನ ಹವ್ಯಾಸ.
ಪಂಚೀಕರಣ ಆಟವನ್ನು ಆಡ್ತಾ ಇರ್ತೀರಿ ನೀವು. ಓಕೆ. ಹ್ಞೂ ಹಾಂ ಹಾಂ, ಇಷ್ಟೆಲ್ಲ ಒಂದು ಹವ್ಯಾಸ.
ಮನೇಲಿ ಅಡುಗೆ ಕೆಲಸ ಇಷ್ಟೆಲ್ಲ ಇದ್ದಿದ್ದೆ ಅದು ಮುಖ್ಯ ಅಲ್ಲ.
ಅದಂತೂ ಇದ್ದಿದ್ದೆ ಅಲ್ವಾ? ಓಕೆ ಓಕೆ.
ಓಕೆ
ಹಾಂ, ಮುಂದಿನ ಪ್ರಶ್ನೆಗೆ ಹೋಗೋಣ. ಹಾಂ, ಶಿರಸ್ಸಿನಲ್ಲಿರುವ ನಾಡಿಗಳು ಎಷ್ಟು?
ಓಕೆ. ಹರೇ ಶ್ರೀನಿವಾಸ. ಶಿರಸ್ಸು
ಶಿರಸ್ಸಿನಲ್ಲಿರುವ ನಾಡಿಗಳು ಎಷ್ಟು
ಶಿರಸ್ಸು ಆರು.
ಹೇಳಿ?
ಶಿರಸ್ಸಿನಲ್ಲಿರುವ ನಾಡಿಗಳು
ಹ್ಞೂ, ಜೋರಾಗಿ.
ಆರು ಸಾವಿರ. ಶಿರಸ್ಸಿನಲ್ಲಿರುವ ನಾಡಿಗಳು ಆರು ಸಾವಿರ.
ಆರು ಸಾವಿರ ಸರಿಯಾದ ಉತ್ತರ. ಸರಿಯಾಗಿ ಹೇಳ್ತಾ ಇದ್ರಿ, ಯಾಕೆ ಮತ್ತೆ ಅನುಮಾನ? ಜೋರಾಗಿ ಹೇಳಬೇಕು. ಹಾಂ, ಒಂದು ಅಧಿಕ ಮೂರ ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ.
ಹಾಂ,
ಹ್ಞೂ, ಒಂದಧಿಕ ದಶಕರಣಗಳು ಎಲ್ಲಿ ಸಂಬಂಧಗೈದಿರುತ್ತವೆ?
ಓಕೆ.
ಒಂದಧಿಕ ದಶಕರಣಗಳು ಎಲ್ಲಿ ಸಂಬಂಧಗೈದಿರುತ್ತವೆ?
ಇದು ನಾಡಿ ಇರುತ್ತೆ,
ಹಾಂ ಹೇಳಿ, ಯಾವುದು ಒಂದು?
ಸುಷುಮ್ನ ನಾಡಿಯಲ್ಲಿ.
ಹಾಂ ಹೇಳಿ.
ಸುಷುಮ್ನ ನಾಡಿಯಲ್ಲಿ ದಶಚಂದ್ರಗಳು ಮತ್ತು ಈಡನಾಡಿ ಪಿಂಗಳ ನಾಡಿಗಳು.
ಹಾಂ, ಮತ್ತು ಇಲ್ವಲ್ಲ, ಸುಷುಮ್ನ ಕರೆಕ್ಟು.
ಸುಷ್ಮ ನಾಡಿ ಒಂದು ಸುಷುಮ್ನ ನಾಡಿ ಒಂದಲ್ಲಿ ದೇ ಅದು ಅನುಕೂಲ ಮಾಡಿಕೊಡಿ.
ಹ್ಞೂ, ಅಲ್ಲಿ ಯಾವ ಎಷ್ಟು ಶಾಖೆಗಳಿದೆ ಹೇಗೆ?
ಹನ್ನೆರಡು ಶಾಖೆಗಳು, ಹನ್ನೆರಡು ಓಕೆ, ಹನ್ನೆರಡು ಶಾಖೆಗಳು ಇರುತ್ತೆ.
ಹಾಂ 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 ಹಾಂ. ಅಂದರೆ ಸುಷುಮ್ನ ಇಲ್ಲಿ ಹೆಂಗೆ ಹೇಳ್ಯಾರಂದರೆ ಸುಷುಮ್ನ ಮತ್ತು ಅದರ ಈರೈದು ಶಾಖೆಗಳಲ್ಲಿ ಅಲ್ವಾ?
ಈರೈದು ಶಾಖೆಗಳಲ್ಲಿ ಈರೈದು, ಹೌದು ಹೌದು, ಈರೈದು ಶಾಖೆಗಳು.
ಈ ಒಂದು ಹರಿಕಥಾಂಸಾರದಲ್ಲಿ ಹೇಳಿದ ಪ್ರಕಾರ, ದಾಸವಾಣಿಯಲ್ಲಿ ಹೇಳಿದ ಪ್ರಕಾರ ಆ ಪ್ರಕಾರ ಹೇಳಿಬಿಟ್ರೆ ಇದು, ಯಾಕೆಂದರೆ ಸುಷುಮ್ನ ನಾಡಿ ಬಹಳ ಮುಖ್ಯವಾಗಿದ್ದು ಏನಂದ್ರೆ, ಹಾಂ,
ಹ್ಞೂ, ಅದರಲ್ಲಿ ಸುಷುಮ್ನ ನಾಡಿಯಲ್ಲಿ
ಬೇಗ ಬಾರೋ ಬೇಗ ಬಾರೋ ಲಕುಮಿ ನರಸಿಂಹ ಬೇಗ ಬಾರೋ, ಸುಷುಮ್ನ ನಿಯಾಮಕ ಬೇಗ ಬಾರೋ, ಅಜಾದಿ ರೂಪನೆ ಬೇಗ ಬಾರೋ, ಬೇಗ ಬಾರೋ ಬೇಗ ಬಾರೋ, ಲಕುಮಿ ನರಸಿಂಹ ಬೇಗ ಬಾರೋ. ಸುಷುಮ್ನ ನಾಡಿಗೆ ನಿಯಾಮಕರು ಯಾರು?
ಲಕ್ಷ್ಮೀ ನರಸಿಂಹದೇವರು, ಭಾರತಿ ನರಸಿಂಹದೇವರು, ಭಾರತಿ ಲಕ್ಷ್ಮೀ ನರಸಿಂಹದೇವರು.
ಲಕ್ಷ್ಮೀ ನರಸಿಂಹದೇವರು. ಆ ರೀತಿ ಒಂದು ಇದ್ದು ಇವರು ಆ ಈರೈದು ಶಾಖೆಗಳಲ್ಲಿ ಸುಷುಮ್ನ ಮತ್ತು ಅದರ ಈರೈದು ಶಾಖೆಗಳಲ್ಲಿದ್ದು ಒಂದಧಿಕ ದಶಕರಣಗಳು ಅನ್ನ ಸಂಬಂಧವನ್ನು ಕೊಡ್ತಾ ಇದ್ದಾರೆ.
ಸುಷುಮ್ನ ಶಾಖೆಗಳಲ್ಲಿ ಒಂದು ದರ್ಶಕನು ಕೊಡ್ತಾ ಇದ್ದಾರೆ.
ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ರಸಪ್ರಶ್ನೆ ರಸ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ಅನಂತ ಅನಂತ ವಂದನೆಗಳು ತಮಗೆ.
ತಾವು ಕೂಡ ನಮಗೆ ತಿಳಿಯುವಂತೆ ಪ್ರಶ್ನೆಗಳನ್ನು ಕೇಳಿ ಉತ್ತರಗಳನ್ನು ಪಡೆದು ನಮಗೆ ಒಂದು ಅನುಗ್ರಹ ಮಾಡಿದ್ದೀರಾ.
ಹ್ಞೂ,
ಇದು ಒಂದು ನಮಗೆ ಒಳ್ಳೆಯ ಸಾ ಒಂದು ಆರ್ಥಿಕ ಅವಕಾಶ ಕೊಟ್ಟಿದ್ದೀರಾ ಮತ್ತು ದೈವ ಕೆಲಸಕ್ಕೆ ಒಂದು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ತಮಗೆ.
ಅವಕಾಶ ಅವಕಾಶ ಓಕೆ ಓಕೆ. ಹ್ಞೂ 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 ಹ್ಞೂ.
ಜಾಲಿ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ ಶ್ರೀನಿವಾಸ, ಜೈ ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.